ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಕವಳಿ ಹಣ್ಣು ಅಥವಾ ಕರಂಡೆ ಹಣ್ಣು. ಕವಳಿ ಹಣ್ಣು ಎಂದ ತಕ್ಷಣ ಎಲ್ಲರಿಗೂ ಒಂದು ಕ್ಷಣ ಅವರ ಬಾಲ್ಯ ಜೀವನ ಹಾಗೂ ಅವರಿಗೆ ಅರಿವಿಲ್ಲದೆ ಬಾಯಿಯಲ್ಲಿ ನೀರು ಬರುವುದು ಸಾಮಾನ್ಯ. ಎಲ್ಲರಿಗೂ ಅತ್ಯಂತ ಚಿರಪರಿಚಿತವಾಗಿರುವ ಈ ಹಣ್ಣು ಭಾರತದಾದ್ಯಂತ ಹಾಗೂ ಪಕ್ಕದ ಕೆಲವು ದೇಶಗಳಲ್ಲಿ ಬೆಳೆಸುತ್ತಾರೆ. ಒಣಭೂಮಿ, ಬೆಟ್ಟಗುಡ್ಡಗಳಲ್ಲಿ ಹೆಚ್ಚಿನ ನೀರಿನ ಅಗತ್ಯವಿಲ್ಲದೆ ಬೆಳೆಯುವ ಈ ಹಣ್ಣು ಜೀವಸತ್ವಗಳ ಆಗರವೂ ಹೌದು. ಕರಂಡೆ ಹಣ್ಣಿನ ಗಿಡವು ಚಿಕ್ಕದಾದ ಪೊದೆಯಂತಹ ಸಸ್ಯವಾಗಿದ್ದು ಸುಮಾರು ಐದರಿಂದ ಏಳು ಅಡಿ ಎತ್ತರ ಬೆಳೆಯುತ್ತದೆ. ಈ ಗಿಡವು ಹಲವು ಕೊಂಬೆಗಳಾಗಿ ಒಡೆದು ಬೆಳೆಯುತ್ತದೆ. ಕೊಂಬೆಗಳ ಮೇಲೆ ಒಂದು ಇಂಚು ಉದ್ದ ಇರುವ ಮುಳ್ಳುಗಳನ್ನು ಹೊಂದಿದ್ದು ಇದು ಈ ಗಿಡಕ್ಕೆ ರಕ್ಷಣೆ ನೀಡುತ್ತದೆ. ಎಲೆಗಳು ಸುಮಾರು ಎರಡು ಇಂಚು ಉದ್ದವಾಗಿದ್ದು ಗಾಢ ಹಸಿರು ಬಣ್ಣದಲ್ಲಿರುತ್ತದೆ. ಇದರ ಹೂವು ನೋಡಲು ಮಲ್ಲಿಗೆಯ ಹೂವಿನಂತೆ ಬಿಳಿಯ ಬಣ್ಣದಲ್ಲಿದ್ದು ಮಲ್ಲಿಗೆ ಹೂವಿನಂತೆ ವಾಸನೆಯೂ ಬೀರುತ್ತದೆ. ಕಾಯಿಯು ಮೊದಲು ಪೂರ್ತಿ ಹಸಿರಾಗಿದ್ದು ಸ್ವಲ್ಪ ಮಾಗಿದಾಗ ಗುಲಾಬಿ ಕೆಂಪು ಮಿಶ್ರ ಬಣ್ಣದಲ್ಲಿರುತ್ತದೆ. ಪೂರ್ತಿ ಹಣ್ಣಾದಾಗ ಗಾಢ ಕಪ್ಪು ಬಣ್ಣದಲ್ಲಿರುತ್ತದೆ. ಈ ಹಣ್ಣಿನೊಳಗೆ ಅರ್ಧ ಚಂದ್ರಾಕೃತಿಯ ಹಾಗೆ ಸಣ್ಣ ಬೀಜಗಳೂ ಇರುತ್ತವೆ. ಕಾಯಿ ಅಥವಾ ಹಣ್ಣನ್ನು ಕೊಯ್ದಾಗ ಹಾಲಿನಂತೆ ಕಾಣುವ ದ್ರವ ಬರುತ್ತದೆ. ಕಾಯಿಯು ತಿನ್ನಲು ಒಗರಾಗಿದ್ದು ಪೂರ್ತಿ ಹಣ್ಣಾದಾಗ ಸಿಹಿ ಹುಳಿ ರುಚಿಯನ್ನು ಹೊಂದಿದ್ದು ಸ್ವಲ್ಪ ಹುಳಿಯೂ ಹೆಚ್ಚಾಗಿರುವುದರಿಂದ ತಿನ್ನಲು ಹಿತವಾಗಿರುತ್ತದೆ. ಹಣ್ಣುಗಳು ಗುಂಪು ಗುಂಪಾಗಿ ಕೆಲವು ಕಡೆ ಬಿಡಿ ಬಿಡಿಯಾಗಿಯೂ ಇರುತ್ತದೆ. ಈ ಗಿಡದ ಉಪಯೋಗಗಳೇನೆಂದರೆ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಇದರ ಹಣ್ಣನ್ನು ತಿನ್ನಲು ಉಪಯೋಗಿಸುತ್ತಾರೆ. ಇದರ ಕಾಯಿಯನ್ನು ಚಟ್ನಿ, ಗೊಜ್ಜು, ಉಪ್ಪಿನಕಾಯಿಯನ್ನು ಮಾಡಲು ಬಳಸುತ್ತಾರೆ. ಈ ಗಿಡದಲ್ಲಿ ಮುಳ್ಳುಗಳು ಇರುವುದರಿಂದ ರೈತರು ತಮ್ಮ ಹೊಲಗಳ ಬದಿಗಳಲ್ಲಿ ಬೇಲಿಗಾಗಿ ಉಪಯೋಗಿಸುತ್ತಾರೆ. ಇದನ್ನು ವಾಣಿಜ್ಯ ಬೆಳೆಯಾಗಿ ಕೆಲವು ರಾಜ್ಯಗಳಲ್ಲಿ ಬೆಳೆಸುತ್ತಾರೆ. ಈ ಗಿಡದ ಔಷಧೀಯ ಗುಣಗಳೇನೆಂದರೆ ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿದ್ದು ನಮ್ಮ ದೇಹಕ್ಕೆ ವಿಟಮಿನ್ ಸಿ ಅತ್ಯವಶ್ಯಕ. ಇದರ ಹಣ್ಣು ಪಿತ್ತ ನಿವಾರಕವಾಗಿ ಸಿದ್ಧ ಔಷಧಂತೆ ಕೆಲಸ ಮಾಡುತ್ತದೆ. ಈ ಹಣ್ಣನ್ನು ಹೊಟ್ಟೆನೋವು, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಔಷಧವಾಗಿ ಬಳಸುತ್ತಾರೆ. ಈ ಗಿಡದ ಎಲೆಯ ರಸ ಹಾಗೂ ತೊಗಟೆಯ ಕಷಾಯ ಜ್ವರ ಕಡಿಮೆಯಾಗಲು ಬಳಸುತ್ತಾರೆ.
ಇಷ್ಟೆಲ್ಲ ಪೌಷ್ಟಿಕಾಂಶಗಳ ಆಗರವಾಗಿರುವ ಈ ಹಣ್ಣನ್ನು ತಿನ್ನುವವರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗುತ್ತಿದೆ. ಈ ಗಿಡಗಳ ಸಂಖ್ಯೆಯೂ ಕೂಡ ಹಲವಾರು ಕಾರಣಗಳಿಂದ ಅವನತಿಯ ಹಾದಿಯಲ್ಲಿರುವುದು ದುರದೃಷ್ಟಕರ. ಹೀಗೆ ಪ್ರಕೃತಿದತ್ತವಾಗಿ ಸಿಗುವ ಇಂತಹ ಹಣ್ಣುಗಳಿಗೆ ಬೆಲೆ ಕಟ್ಟಲಾಗದು. ಆದ್ದರಿಂದ ಋತುಮಾನಕ್ಕನುಗುಣವಾಗಿ ಸಿಗುವ ಇಂತಹ ಹಣ್ಣುಗಳನ್ನು ನಿಯಮಿತವಾಗಿ ಸೇವಿಸಿ ನಿರೋಗಿಗಳಾಗಿರಿ ಎಂಬುದಷ್ಟೇ ನಮ್ಮ ಆಶಯ. ಇನ್ನು ಕರಂಡೆಕಾಯಿ ಆರೋಗ್ಯಕ್ಕೆ ಯಾವ ರೀತಿ ಮುಖ್ಯ ಎಂದು ನೋಡೋಣ. ಮೊದಲನೆಯದು, ಇದು ಇಮ್ಯುನಿಟಿ ಬೂಸ್ಟರ್. ಯಾಕೆಂದರೆ ವಿಟಮಿನ್ ಸಿ ಇದೆ, ಇದು ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಎರಡನೆಯದಾಗಿ, ಇದರಲ್ಲಿ ಕಬ್ಬಿಣದಂಶ ಇದೆ, ಹಾಗಾಗಿ ದೇಹದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆಗಲು ಬಿಡುವುದಿಲ್ಲ. ಮೂರನೆಯದು, ಕರಂಡೆ ಕಚ್ಚಾ ತಿಂದರೆ ಅಥವಾ ಪಲ್ಯ ಮಾಡಿ ತಿಂದರೆ ದೇಹದಲ್ಲಿ ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿಡುತ್ತದೆ. ನಾಲ್ಕನೆಯದು, ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿಡುವ ಕಾರಣ ಹೃದಯಕ್ಕೂ ಕರಂಡೆಕಾಯಿ ಹಿತಕಾರಿ. ಐದನೆಯದಾಗಿ, ಇದರಲ್ಲಿ ಫೈಬರ್ ಇದೆ, ಹಾಗಾಗಿ ತಿಂದಾಗ ಹೊಟ್ಟೆ ತುಂಬಿದಂತೆ ಆಗುತ್ತದೆ. ಇದರಿಂದ ನಮ್ಮ ತೂಕ ಇಳಿಯುತ್ತದೆ. ಹಾಗಾಗಿ ಕಾಡಿನಲ್ಲಿ ಸಿಗುವ ಕಚ್ಚಾ ಕರಂಡೆಕಾಯಿ ಎಂದುಕೊಂಡು ಕರಂಡೆಯನ್ನು ಕಡೆಗಣಿಸಬೇಡಿ. ಇವತ್ತೇ ಮನೆಗೆ ತಂದು ತಿನ್ನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದಗಳು.